ದಿನ 5 ಗಂಟೆಗೆ ಬರವ, ಇನ್ನೂ ಯಾಕೋ ಬರವಲ್ಲಲ್ಲ. ಟೈಮಾರ ಆಗೈತಿ, ಇನ್ನೂ ಬರವಲ್ಲ. ನೋಡೋಣ ತಡಿಯವ. ಯಾಕಪ್ಪ ಯಾಕೆ ಇವತ್ತು ಯಾಕೋ ಒಂದು ಸ್ವಲ್ಪ ಲೇಟ್ ಮಾಡಿದಲ್ಪ?
ಮತ್ತೆ ಯಾಕೂ ಇಲ್ಲವ, ಅಲ್ಲಿ ಗೆಳೆಯರೆಲ್ಲರೂ ಚಾ ಕುಡಿಯಾಕತ್ತಿದ್ರ, ಅವ್ರ ಜೋಡಿ ನಾನು ಚಾ ಕುಡ್ದು ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಲೇಟ್ ಆಯ್ತವ.
ಹೌದು ಯಪ್ಪ, ಹಾಂ ಹಾಂ ಹಾಂ, ಅದಕ್ಕೆ ಲೇಟ್ ಆಗೈತಳಪ್ಪ.
ಯಾಕೆ ಬೇ, ಮತ್ತೆ ಯಾಕೆ ಮುಖ ಯಾಕೋ ಸಪ್ ಮಾಡ್ಕೊ ಕುಂತಿಯಲ್ಲ, ಯಾಕೆ ಏನಾತ?
ಏನಿಲ್ಲಪ್ಪ, ನಿನ್ನ ಮುಂದೆ ಒಂದು ಮಾತು ಹೇಳ್ಬೇಕಂತದ ನಾನು, ಅದಕ್ಕೆ ನೀ ಏನಂತಿ ಆಂಬಲಪ್ಪ?
ಏನು ಹೇಳಬೇ ಅದ ನೋಡೋಣ, ಕೇಳ್ತಾ ನಾನು ಏನದ.
ಏನಿಲ್ಲಪ್ಪ, ಹರ್ಯಾಗಡೆ ಒಂದಿಟ್ಟ ನಿನ್ನ ಹೆಂಡತಿಗೆ ಚಾ ತಗೊಂಬರೋಗಂತ ಅಂದಿದ್ದ ಅಟ್ಟ ತಪ್ಪಾತಪ್ಪ. ಚಾ ಹಾಕೊಂಡು ಕುಡಿಯೋಗ್ರ, ಅಲ್ಲೇ ಒಲಿ ಮುಂದೆ ಐತಿ, ಹೋಗಿ ಕುಡಿಯೋಗ್ರ ಅಂತ ನನಗಯಪ್ಪ. ಈ ನಾನ ಈ ಮನೆಗೆ ಸೊಸೆಗೇನೋ ಏನು ಆಕೆ ಅತ್ತೆಗ್ಯಾಳು, ನನಗಂತಿ ಒಟ್ಟ ತಿಳಿವಾತಪ್ಪ. ಅದು ಏನು ಮಾಡ್ತಿ ಮಾಡಪ್ಪ, ನಿನಗೆ ಬಿಟ್ಟು ಕೊಟ್ಟಿಸೆ.
ನೋಡ್ಬೇ, ನೀನ ಈ ಮನೆಗೆ ಹಿರಿಯಾಳದಿಯ, ನೀನ ಒಂದ್ ಸ್ವಲ್ಪ ಸಂಭಾಳ್ಸ್ಕೊಂತ ಹೋಗ. ಆಕಿ ಈಗ ಹೊಸ್ದಾಗಿ ಬಂದಾಳ, ಅದಕ್ಕೆ ಆಕಿಗೆ ಏನು ಗೊತ್ತಾಗಲ್ಲ. ನಾ ಎಲ್ಲ ತಿಳಿಸಿ ಹೇಳ್ತಾನ ತಗೋವೆ, ಒಂದಿಟ ನೀನ ಸಂಭಾಳ್ಸ್ಕೊಂತ ಹೋಗ್ಯಾವೆ.
ಯಾಕ ಯಾಕ ಯಪ್ಪ, ನನಗಿಂತ ಹೆಚ್ಚಿಗೆ ಅಕ್ಕಿ ಆದ್ಲು ನಿನಗ? ಯಾಕೋ ಅಕ್ಕಿ ಸಪೋರ್ಟ ಬಿಡಾಕತ್ತಿ?
ಹಂಗಲ್ವೇ, ಮನೆಗೆ ನೀನ ಹಿರಿಯಾಳಲ್ಲ, ಅದಕ್ಕೆ ನೀನ ಒಂದ್ ಸ್ವಲ್ಪ ಸಂಭಾಳ್ಸ್ಕೊಂಡ್ ಹೋಗಂತ ಹೇಳಿನಿವ ನಾ.
ಎಷ್ಟಂತ ಸಂಭಾಳ್ಸ್ಕೊಳಪ್ಪ ನಾನಾರ. ಅಟ್ಟ ಟಿವಿ ನೋಡ್ಬೇಕಂದ್ರ ಟಿವಿ ಬಂದಾಕಿನ ಬಂದ್ ಮಾಡ್ತಾಳ. ಮತ್ತ ಹಂಗ ಸ್ವಲ್ಪ ಮಲ್ಕೋತಾನ, ಮಲ್ಕೋಗೊಡ್ದ ಗ್ಯಾಂಡ್ರು ಒದರ್ಸಾಕ ಚಾಲು ಮಾಡ್ತಾಳ. ಹಿಂಗಾದ್ರ ನಾ ಮನ್ಯಾಗ ಹೆಂಗ ಇರ್ಲಪ್ಪ?
ಹೌದವ್ವ, ಆಯ್ತು, ನಾ ಈಗ ಆಕಿನ ಹೋಗಿ ಯಾಕೆ ಕೇಳ್ತಾನ, ಹಂಗ್ಯಾಕೆ ಮಾಡ್ತೀನಿ ನಮ್ಮ ಅವ್ವಾಗ ಅಂತ ಕೇಳ್ತಾನ ತಗೋಬಿ. ಅಂದಂಗ ಈಗ ಎಲ್ಲಿದಾಳೆ ಯವ್ವ ಆಕಿ?
ಅಲ್ಲೇ ಒಳಗ ಮುಕ್ಕೊಂದ ನೋಡಪ್ಪ, ಹೋಗ್. ಯಾಕೋ ಬ್ಯಾಸರ ಆದಂಗ ಆಯ್ತವ. ಇಲ್ಲೇ ಅಟ್ಟ ಕಲ್ಲೋನ್ ಮನೆಗಾರ ಹೋಗಿ ಬರ್ತಂತ ಹಿಡಿವ. I ಕಲ್ಲವ್ ಏನ್ ಮಾಡಕತ್ತಾಳ ನೋಡು.
ಕಲ್ಲಿ ಕಲ್ಲಿ, ಒಳಗೇನು ಮಾಡಕತ್ತೀಯ ಕಲ್ಲಿ? ಉದ್ರೇದ ಕೆಲ್ಸವಾತನ ಆಕಿಗೆ, ತಡಿ ಒಳಗ ಹೋಗಿ ನೋಡ್ತಾನ. ಕಲ್ಲಿ, ಯಾಕ ಏನಾದ ಕಲ್ಲಿ, ಮಕ್ಕೊಂದೆ ಯಾಕ?
ಏನ್ ಮಾಡ್ಲಿ ಬರ್ರಿ, ನಿಮ್ಮ ಅವ್ವ ಅದಾಳಲ್ಲ, ನನ್ನ ಬಡ್ಯಾಕ ಬಂದಿರ್ರಿ.
ಹುಚ್ಚಿ ಹೇಳು ಹುಚ್ಚಿ, ಆಕೆ ಯಾಕೆ ನೀನು ಬಡಿತಾಳು?
ಬರ್ರಿ, ಒಟ್ಟು ಬಡ್ದಾಗ ಕರಿ ಅನ್ನಾರ ಬಿಡ್ರಿ ನೀವು.
ಹಂಗಲ್ಲ, ಬುದ್ಧಿ ಮಾತಿಗೆ ಒಂದಿಟ ಏನಾರ ಅಂದಿರ್ತಾರ, ನೀ ಹಿಂಗೆ ಅದನ್ನ ತಪ್ಪು ತಿಳ್ಕೋದು ಸರಿನಾ?
ಅಂದ್ರ ನಿಮ್ಮ ಮಾತಿನ ಅರ್ಥ ನಂದ ತಪ್ಪೈತಿನ ರೀ?
ಹಂಗಲ್ಲ, ನಿಂದು ತಪ್ಪಿಲ್ಲ, ಆಕಿದು ತಪ್ಪಿಲ್ಲ. ಎಷ್ಟೋ ಮಾಡ್ರು ಅವರು ದೊಡ್ಡಾರಕ್ಕಾರ, ಅಟ್ಟ ನೀನ ತಡ್ಕೊಂಡು ಹೋಗ್ಬೇಕು.
ಎಷ್ಟಂತ ತಡ್ಕೊಲ್ರಿ? ಒಂದಿಟ ದಗದಾನು ನಾ ಹರ್ಯಾಗಡೆಯಿಂದ ಸಂಜೆ ತನ ನಾನ ಮಾಡ್ತಾನೆ. ಒಂದಿಟ ಅತ್ಯಾರ ಟಿವಿ ಬಂದ್ ಮಾಡ್ರಿ ಅಂದ್ರ ಅದನ್ನೂ ಸಿಟ್ ತಿಳ್ಕೊತಾರು. ಒಂದಿಟ ಗ್ಯಾಂಡ್ರ ಹಚ್ಚಿರು ಸಿಟ್ ತಿಳ್ಕೊತಾರು. ಮತ್ತೇನು ಸಪ್ಪಳ ಆಗಂಗಿಲ್ಲ ಅಂತಾರ್ರಿ. ಮತ್ತೆ ಮನ್ಯಾಗ ದಗದ ಹೆಂಗ್ ಮಾಡಿದ್ರಿ ಇವ್ರಿಗೆ? ಮತ್ತೆ ನಾ ಏನ ಸರ್ದ್ ಕುಂದ್ರ ಅಂತ ಅನ್ನೋದಲ್ರಿ.
ನನ್ನ ದಗದೇನ ನನ್ನ ಬಗಸೇನ ಅಷ್ಟ ಮಾಡ್ಕೊಂತ ಕುಂತಿರ್ತೇನ್ರಿ. ಆದರೂ ನಮ್ಮನ್ನ ನೋಡಿದ್ರೆ ಹಂಗ್ಯಾಕೆ ಮಾಡ್ತಾರೆ ಆಮಲ್ರಿ ನಿಮ್ಮ ಅವ್ವಾರ.
ಇಲ್ಲ ಅಳ, ಒಂದಿಟ್ಟು ಬುದ್ಧಿ ಮಾತಿಗೆ ಏನಾರು ಅಂದಿರ್ತಾರ, ನೀನು ಅದನ್ನ ತಪ್ಪು ತಿಳ್ಕೊಬಾರ್ದು. ಹೋಗಿ ಒಂದಿಟ್ಟ ಬ್ಯಾಸರ ಆದಂಗಾಗೈತಿ, ಚಾರ ಮಾಡ್ಕೊಂಬರೋ ಒಂದಿಟ್ಟ.
ಅಯ್ಯ, ಚಾ ಮಾಡೀನಿ, ಚಾಕಂತ ಹಾಲ ಹುಡ್ಕ್ಯಾಡ್ನಿ, ಹಾಲೆಲ್ಲ ಹಾಕೊಂಡ ತಿಂದಾವ್ರಿ ಆಕೆ. ಹಾಲಿಲ್ರಿ, ಒಣ ಚಾ ಐತಿ, ತೊಗೊಂಬ ಅಂದ್ರೆ ತೊಗೊಂಬರ್ತಾನ್ರಿ.
ಹೋಗ್ ಹೋಗ್, 16 ತೊಗೊಂಬರೋಗ ಕುಡಿತೇನೆ, ಮತ್ತೇನು ಮಾಡ್ಲಿ ನಾನು?
ತಗೋರಿ, ಚಾ ಕುಡ್ರಿ.
ಚಾ ಭಾಳ ಚಂದ ಮಾಡಿ ಮತ್ತ.
ಛೀ ಹೋಗ್ರಿ, ನೀವೇನ್ರಿ ನೀವು?
ಯಾಕೆ ನಾಚ್ಕೋಕತ್ತಿಯಲ್ಲ? ಚಾ ಚಂದ ಮಾಡಿ ಅಂದ್ರೆ ನಾಚ್ಕೋದು. ಅಂದಂಗ ಪಿಂಟು ಎಲ್ಲಿಗೇನು, ಪಿಂಟು ಎಲ್ಲಿ ಕಾಣಿಸವಲ್ಲ?
ಇಲ್ಲೇ ಎಲ್ಲೇ ಹೊರಗೆ ಆಟ ಆಡಕ್ ಹೋಗ್ಯಾನ ನೋಡ್ರಿ.
ಹೌದು, ಆತು ಹಂಗಾರ.
ಪಾರನ್ ಜೋಡಿ ಒಂದಿಟ್ಟ ಮಾತಾಡ್ಬೇಕಂದ್ರ ಪಾರವ ಇಲ್ಲ, ಎಲ್ಲೇ ಹೊರಗಡೆ ಹೋಗ್ಯಾಳ ಅಂತ. ಆಕೆ ಸೊಸೆ ಇದ್ಲು ನೋಡಾಕೆ ಚಂದ ರೀತಿ ನಡತಿ ಐತೆ, ನಮ್ಮ ಬಿಡಾಡಿನೂ ಐತಿ. ಒಂದಿಟ ರೀ ಅನ್ನೋದಿಲ್ಲ, ಏನು ಅನ್ನೋದಿಲ್ಲ, ಬಾಯಿಗೆ ಏನು ಬರ್ತೈತೆ ಅದನ್ನ ಓದರ್ತೈತವ್ವ. ನಮ್ಮ ಬಿಡಾಡಿ ಏನು ಮಾಡಕತ್ತ ನೋಡೋಣ ತಡಿಯವ್ವ.